ವೀಕ್ಷಕರೇ, ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಈ ಐದು ಪವಿತ್ರ ವಸ್ತುಗಳನ್ನು ಪೂಜೆಯಲ್ಲಿ ಇಟ್ಟರೆ ಶ್ರೀಕೃಷ್ಣನ ಅಪಾರ ಕೃಪೆಯಿಂದ ಸಕಲ ಸಂಪತ್ತು, ಐಶ್ವರ್ಯ ಮತ್ತು ಶಾಂತಿ ನಿಮ್ಮ ಜೀವನದಲ್ಲಿ ನೆಲೆಸುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯಲ್ಲಿ ಶ್ರೀಕೃಷ್ಣನಿಗೆ ಇಷ್ಟವಾದ ವಸ್ತುಗಳನ್ನು ಅರ್ಪಿಸಿದರೆ ವೇಣುಗೋಪಾಲನ ಕೃಪೆಗೆ ಪಾತ್ರರಾಗುತ್ತೀರಿ. ಕೃಷ್ಣ ಜನ್ಮಾಷ್ಟಮಿಯಂದು ಲಡ್ಡು ಗೋಪಾಲನನ್ನು ಪೂಜಿಸಲಾಗುತ್ತದೆ. ಉಯ್ಯಾಲೆಯಲ್ಲಿ ಬಾಲಗೋಪಾಲನಿಗೆ ಪೂಜೆ ನಡೆಯುತ್ತದೆ. ಈ ಐದು ವಸ್ತುಗಳನ್ನು ಪೂಜೆಯಲ್ಲಿ ಅರ್ಪಿಸಿದರೆ ಶ್ರೀಕೃಷ್ಣನು ಪ್ರಸನ್ನನಾಗುತ್ತಾನೆ. ಆ ಐದು ವಸ್ತುಗಳು ಯಾವುವು, ಅವುಗಳ ಮಹತ್ವದ ಬಗ್ಗೆ ತಿಳಿಯೋಣ. ಮೊದಲನೇ ವಸ್ತು, ಕೃಷ್ಣ ಬಾಲ್ಯದಿಂದಲೂ ತನ್ನ ಕೊಳಲಿನಿಂದ ಎಲ್ಲರನ್ನೂ ಮೋಡಿ ಮಾಡುತ್ತಿದ್ದನು. ಅದರಲ್ಲಿ ಬರುವ ಮಧುರವಾದ ಸಂಗೀತ ಬಹಳ ಇಂಪಾಗಿ ಹೊರಹೊಮ್ಮುತ್ತಿತ್ತು. ಕೊಳಲಿನಿಂದ ಬರುವ ಸಂಗೀತದಂತೆ ನಾವು ಮಧುರವಾಗಿರಬೇಕು ಮತ್ತು ಜೀವನದಲ್ಲಿ ಇತರರಿಗೆ ಸಂತೋಷವನ್ನು ತರಬೇಕು ಎಂದು ಸೂಚಿಸುತ್ತದೆ. ಕೃಷ್ಣನಿಗೆ ಕೊಳಲು ಬಹಳ ಅಮೂಲ್ಯ. ಇದನ್ನು ಪೂಜೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಕೃಷ್ಣನು ಸಂತೋಷಪಡುತ್ತಾನೆ. ಕೃಷ್ಣನ ಈ ಸಂತೋಷವು ಕೊಳಲನ್ನು ಇಟ್ಟು ಪೂಜಿಸಿದವರಿಗೆ ವರವಾಗಿ ಕರುಣಿಸುತ್ತದೆ. ಎರಡನೇ ವಸ್ತು, ನವಿಲುಗರಿಯು ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ, ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಲಡ್ಡು ಗೋಪಾಲನಿಗೆ ನವಿಲುಗರಿ ಬಹಳ ಪ್ರಿಯವೆಂದು ನಂಬಲಾಗಿದೆ. ಅದಕ್ಕಾಗಿಯೇ ಕೃಷ್ಣನು ತನ್ನ ಕಿರೀಟದಲ್ಲಿ ನವಿಲುಗರಿಯನ್ನು ಹೊಂದಿರುತ್ತಾನೆ. ಜನ್ಮಾಷ್ಟಮಿಯ ದಿನದಂದು ನೀವು ಪೂಜೆಯಲ್ಲಿ ನವಿಲುಗರಿಯನ್ನು ಇಟ್ಟು ಪೂಜಿಸುವುದರಿಂದ ಆರೋಗ್ಯ, ಸಂತೋಷ, ಸಮೃದ್ಧಿ, ಇಷ್ಟಾರ್ಥ ಸಿದ್ಧಿಗಳು ಈಡೇರುತ್ತವೆ. ಮೂರನೆಯ ವಸ್ತು, ಪುರಾಣಗಳಲ್ಲಿ ಬಾಲಗೋಪಾಲನು ಬಾಲ್ಯದಲ್ಲಿ ಬಹಳ ಚೇಷ್ಟೆ ಮಾಡುತ್ತಿದ್ದನೆಂದು ಹೇಳಲಾಗಿದೆ. ಆತನನ್ನು ಪ್ರೀತಿಯಿಂದ ಬೆಣ್ಣೆಕಳ್ಳ ಎಂದು ಕರೆಯುತ್ತಾರೆ. ಕೃಷ್ಣ ತನ್ನ ಸ್ನೇಹಿತರೊಂದಿಗೆ ಸೇರಿ ಗ್ರಾಮದ ಮನೆಗಳಲ್ಲಿ ಬೆಣ್ಣೆ ಕದ್ದು ತಿನ್ನುತ್ತಿದ್ದ. ಅದನ್ನು ತನ್ನ ಗೆಳೆಯರಿಗೂ ಹಂಚುತ್ತಿದ್ದ. ಅದರಿಂದಲೇ ಕೃಷ್ಣ ಜನ್ಮಾಷ್ಟಮಿಯ ದಿನ ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಬೆಣ್ಣೆ ಮತ್ತು ಸಕ್ಕರೆಯಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಪೂಜೆಯಲ್ಲಿ ಇಡಲಾಗುತ್ತದೆ. ಆದ ಕಾರಣ ಕೃಷ್ಣನಿಗೆ ಅತಿ ಪ್ರಿಯವಾದ ಬೆಣ್ಣೆಯನ್ನು ಅರ್ಪಿಸುವುದರಿಂದ ತಮ್ಮ ಇಷ್ಟಾರ್ಥಗಳು ಈಡೇರಿಸಿಕೊಳ್ಳಬಹುದು. ನಾಲ್ಕನೆಯ ವಸ್ತು, ಕೊತ್ತಂಬರಿ ಸೊಪ್ಪು ಜ್ಯೋತಿಷ್ಯದಲ್ಲಿ ಸಂಪತ್ತಿಗೆ ಸಂಬಂಧಿಸಿದ್ದು. ಕೃಷ್ಣನಿಗೆ ಕೊತ್ತಂಬರಿ ಸೊಪ್ಪು ತುಂಬ ಇಷ್ಟ. ಧನಿಯಾ ಎಂಬ ಶಬ್ದದಲ್ಲಿ ಧನ ಅಥವಾ ಸಂಪತ್ತು ಎಂಬ ಅರ್ಥವೂ ಅಡಗಿರುವುದರಿಂದ ಇದು ಐಶ್ವರ್ಯ ಸಮೃದ್ಧಿಯನ್ನು ಸೂಚಿಸುತ್ತದೆ. ಅದಕ್ಕಾಗಿಯೇ ಕೊತ್ತಂಬರಿ ಸೊಪ್ಪಿನಿಂದ ಮಾಡಿದ ಪ್ರಸಾದ ಮತ್ತು ಭಕ್ಷ್ಯಗಳನ್ನು ಶ್ರೀಕೃಷ್ಣನಿಗೆ ಭಕ್ತಿಭಾವದಿಂದ ನೈವೇದ್ಯವಾಗಿ ಅರ್ಪಿಸುವುದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ. ಐದನೆಯ ವಸ್ತು, ಹಸುವಿನ ಪ್ರತಿಮೆ. ದಂತಕಥೆಯ ಪ್ರಕಾರ ಕೃಷ್ಣನು ತನ್ನ ಬಾಲ್ಯದಿಂದಲೂ ಹಸುಗಳಿಗೆ ಸೇವೆ ಸಲ್ಲಿಸುತ್ತಿದ್ದನು. ಆದ್ದರಿಂದಲೇ ಕೃಷ್ಣನನ್ನು ಗೋಪಣ್ಣ ಎಂದು ಕರೆಯುತ್ತಾರೆ. ಹಸುವನ್ನು ಶುದ್ಧ ಜೀವಿ ಎಂದು ಗೌರವಿಸಲಾಗುತ್ತದೆ. ಎಲ್ಲ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಎಂದು ನಂಬಲಾಗಿದೆ.
ಅದಕ್ಕಾಗಿಯೇ ಹಸುವಿನ ಹಾಲು, ತುಪ್ಪ ಮತ್ತು ಗೋಮೂತ್ರವನ್ನು ಪೂಜೆಗೆ ಬಳಸಲಾಗುತ್ತದೆ. ಆದ್ದರಿಂದ ಕೃಷ್ಣನನ್ನು ಪೂಜಿಸುವಾಗ ನೀವು ಹಸುವಿನ ವಿಗ್ರಹವನ್ನು ಪೂಜೆಯಲ್ಲಿ ಇಟ್ಟು ಪೂಜಿಸಬೇಕು. ಇದು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ವಸ್ತುವಾಗಿದೆ. ಈ ವಸ್ತುಗಳನ್ನು ಭಕ್ತಿಯಿಂದ ಶ್ರೀಕೃಷ್ಣನ ಪೂಜೆಯಲ್ಲಿ ಇಟ್ಟು ಪೂಜಿಸುವುದರಿಂದ ಶ್ರೀಕೃಷ್ಣನ ಆಶೀರ್ವಾದದಿಂದ ಮನೆಯಲ್ಲಿ ಧನ, ಧಾನ್ಯ, ಸಂತೋಷ, ಶಾಂತಿ ಹಾಗೂ ಯಶಸ್ಸು ತುಂಬಿರುತ್ತದೆ. ನಿಮಗೂ ಕೂಡ ಶ್ರೀಕೃಷ್ಣನ ಕೃಪೆಯ ಜೊತೆಗೆ ಸಂಪತ್ತು, ಐಶ್ವರ್ಯವೂ ಶಾಂತಿಯು ನಿಮ್ಮ ಜೀವನದಲ್ಲಿ ನೆಲೆಸಲಿ. ಇಂತಹ ವಿಶೇಷ ಭಕ್ತಿ ವಿಡಿಯೋಗಳನ್ನು ಪ್ರತಿದಿನ ಪಡೆಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.